ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ನೋಡ್ರಿ, ಈಗ ಮಧ್ಯಾಹ್ನ 1 ಗಂಟೆ ಆಗಿದೆ. ಮಧ್ಯಾಹ್ನ 1 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ತನಕ ಏನೇನಾರ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿರಿ. ಹಾಗೆ ಇವತ್ತು ಮಧ್ಯಾಹ್ನ 1 ಗಂಟೆಯಿಂದ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಅನ್ಕೋಬೋದು ನೀವು ಬೆಳಗ್ಗೆನೇ ಅಡುಗೆ ಮಾಡ್ತೀರಿ, ಇಷ್ಟೊತ್ತು ಅಡುಗೆ ಮಾಡಿಲ್ವಾ ಅಂತೇಳಿ. ಯಾಕಂದರೆ ಇವತ್ತು ಗುರುವಾರ ರೀ. ಗುರುವಾರ ದಿನ ನಮ್ಮ ಮನೆಯವ್ರಿಗೆ ಕಂಪ್ನಿ ಸುಟ್ಟಿ ಇರ್ತದೆ ರೀ. ಅಂದ್ರೆ ಗೌರ್ಮೆಂಟ್ ಜಾಬ್ ಮಾಡೋರಿಗೆ ಸಂಡೇ ಸುಟ್ಟಿ ಇರ್ತದೆ ರೀ. ಪ್ರೈವೇಟ್ ಕಂಪ್ನಿಗಳು ರವಿವಾರ ಸುಟ್ಟಿ ಇರ್ತಾವೆ ರೀ ಇಲ್ಲಿ ಮಹಾರಾಷ್ಟ್ರದೊಳಗೆ. ಅದಕ್ಕೆ ಅವ್ರದ್ದು ಕೂಡ ಇವತ್ತು ರವಿವಾರ ಸುಟ್ಟಿ ಅದ, ಮನೆಯೊಳಗೆ ಅದ ರೀ. ಅಂದ್ರೆ ಬೆಳಗ್ಗೆ ನಾಷ್ಟ ಅದು ಮುಗಿಸ್ಕೊಂಡೆವು. ಅಂದ್ರೆ ಅವ್ರು ಹೋಗ್ತಿದ್ರಂದ್ರೆ ಬೆಳಗ್ಗೆ ಜಲ್ದಿನೇ ಎದ್ದು ಅಡುಗೆ ಮಾಡ್ತೀನಿ ರೀ. ಆದ್ರೆ ಇವತ್ತು ಮಧ್ಯಾಹ್ನ ಬಿಸಿ ಬಿಸಿದು ಮಾಡಿದ್ರಾಯ್ತು ಅಂತೇಳಿ ಮುಂಜಾನೆ ನಾಷ್ಟ ಮಾಡ್ಕೊಂಡೆ ರೀ. ಹಾಗೆ ಇಷ್ಟೊತ್ತನ ಎಲ್ಲ ಕೆಲಸಗಳು ಅಂದರೆ ಇರ್ತಾವಲ್ಲ ರೀ, ಕ್ಲೀನಿಂಗ್ ಕೆಲಸ, ಆ ಕೆಲಸ ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಡುಗೆ ಕೂಡ ಇವತ್ತು ಮಹಾರಾಷ್ಟ್ರ ಸ್ಪೆಷಲ್ ಪೂರಿ ಬಾಜಿನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಬಟಾಟ ಬಾಜಿ ಹಾಗೆ ಪೂರಿನ ಮಾಡ್ತಾಯಿದ್ದೀನಿ. ತುಂಬಾ ಸಾಫ್ಟಾಗಿ ಮೃದುವಾಗಿ ಹೋಟೆಲ್ ಸ್ಟೈಲಲ್ಲಿ ಮಾಡುವಂಥ ಪೂರಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಮಧ್ಯಾಹ್ನ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡೋಣಂತ ಯಾವ ರೀತಿ ಹೋಗುತ್ತಾ, ಪೂರಿ ಯಾವ ರೀತಿ ಬರ್ತಾವೆ, ಹಾಗೆ ಬಾಜಿ ಯಾವ ರೀತಿ ಆಗುತ್ತಾ ಅಂತ ಮಾಡ್ಬೇಕಂತ ಅಂದ್ಕೊಂಡಿನಿ. ಯಾವ ರೀತಿ ಆಗುತ್ತಾ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಸ್ಕಿಪ್ ಮಾಡಬೇಡ್ರಿ. ಮೊದಲಿಗೆ ನಾನೀಗ ಪೂರಿ ಮಾಡ್ಲಿಕ್ಕೆ ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ನಾನು ಒಂದು ಅರ್ಧ ಬಟ್ಲಾಗುವಷ್ಟು ಚಿರೋಟಿ ರವಾನ ತೊಗೊಂಡಿದ್ದೀನಿ. ಹಾಗೆ ಗೋಧಿ ಹಿಟ್ಟು ಕೂಡ ನಾನು ಸೋಸ್ಕೊಂಡು ಇಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಬೇಕಿದ್ದರೆ ಮೈದಾನ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ಮೈದಾನ ಹಿಟ್ಟಿನಕ್ಕಿಂತ ಆರೋಗ್ಯಕ್ಕೆ ಗೋಧಿ ಹಿಟ್ಟನ್ನೇ ಒಳ್ಳೆಯದು. ಮೈದಾನ ಹಿಟ್ಟು ಜಾಸ್ತಿ ಯೂಸ್ ಮಾಡಬಾರ್ದು ರೀ. ಅದ್ರ ಸಲುವಾಗಿ ನಾನು ಗೋಧಿ ಹಿಟ್ಟಿಂದನೇ ಪೂರಿ ಮಾಡ್ತಾಯಿದ್ದೀನಿ ಇವತ್ತು. ಅದಕ್ಕೆ ನೋಡಿರಿ, ಏನು ರವೆ ತೊಗೊಂಡಿದ್ದೀನಿ ನೋಡಿರಿ ಫ್ರೆಂಡ್ಸ, ಅದಕ್ಕೆ ನಾನೀಗ ಒಂದಿಷ್ಟು ಬಿಸಿನೀರನ್ನ ಹಾಕೋತೀನಿ ರೀ. ಬಿಸಿನೀರು ಹಾಕೋದ್ರಿಂದ ರವೆ ಬೇಗನೆ ಮೆತ್ತಗಾಗ್ತಾವೆ ರೀ, ಹಾಗೆ ಸಾಫ್ಟ್ ಕೂಡ ಬರ್ತಾವೆ ಪೂರಿ. ನೋಡಿರಿ, ಇದು ನಾನು ಒಂದು 4ರಿಂದ 5 ನಿಮಿಷ ಬಿಟ್ಕೋತೀನಿ.
ನೋಡಿರಿ, ಈಗ ರವೆ ಕೂಡ ಚೆನ್ನಾಗಿ ಅಂದ್ರೆ ಸಾಫ್ಟ್ ಆಗ್ಯಾವ್ರಿ. ಅದನ್ನು ನಾನೀಗ ಹಿಟ್ಟಿಗೆ ಮಿಕ್ಸ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಅಷ್ಟೇ ಕೂಡ ಹಾಕ್ಕೋಬೋದು, ಆದರೆ ಅರ್ಜೆಂಟ್ ಇದ್ದರೆ ಒಂದು ಸ್ವಲ್ಪ ಬಿಸಿನೀರಲ್ಲಿ ಹಾಕ್ಕೊಂಡು ಈ ರೀತಿ ರವಾನ ನೆನೆಸಿ ಹಾಕೊಳ್ಳೋದ್ರಿಂದ ಪೂರಿ ಸಾಫ್ಟ್ ಕೂಡ ಬರ್ತವೆ. ನಾವು ಆಗಿಂದಾಗೆ ಕೂಡ ಮಾಡ್ಕೋಬೋದು ನೋಡಿರಿ. ನಾನು ಒಂದಿಷ್ಟು ಒಂದು ಸ್ಪೂನ್ ಆಗುವಷ್ಟು ಅಜ್ವಾನ ಹಾಕೋತಾ ಇದ್ದೀನಿ, ಓಮ್ ಕಾಳು. ಅಂದ್ರೆ ಜೀರ್ಣಕ್ರಿಯೆಗೆ ಚಲೋ ಆಗುತ್ತೆ ರೀ. ಅಂದ್ರೆ ಇದು ಕರ್ದಿದ್ದ ಪದಾರ್ಥ ತಿನ್ನೋದ್ರಿಂದ ಹೊಟ್ಟೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗೆ ಆಗುತ್ತೆ. ಅದ್ರ ಸಲುವಾಗಿ ನಾವು ಅಜ್ವಾನ್ ಹಾಕೋದ್ರಿಂದ ಕೂಡ ಟೇಸ್ಟ್ ಕೂಡ ಬೇರೆ ಆಗುತ್ತೆ. ಆದರೆ ನಮಗೆ ಜೀರ್ಣಕ್ರಿಯೆ ಕೂಡ ಹೆಲ್ಪ್ ಮಾಡುತ್ತೆ ಅಜ್ವಾನು. ನೋಡಿರಿ, ಈಗ ಅದನ್ನೆಲ್ಲ ಪೂರ್ಣ ಮಿಕ್ಸ್ ಮಾಡಿಕೊಂಡು ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ನಾನು ಪೂರ್ಣ ಹಿಟ್ಟನ್ನ ಕಲಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈಗ ಹಿಟ್ಟು ಕೂಡ ರೆಡಿ ಮಾಡ್ಕೊಂಡಾಯ್ತು ನೋಡಿ ಫ್ರೆಂಡ್ಸ್. ಈ ರೀತಿ ಸಾಫ್ಟಾಗಿ ನಾವು ಇದನ್ನು ಅಷ್ಟರಲ್ಲಿ ನಾವು ಪೂರಿ ಜೊತೆ ಬಾಜಿನ ರೆಡಿ ಮಾಡೋ ಅಷ್ಟರಲ್ಲಿ ಹಿಟ್ಟನ್ನ ಈಗ ಒಂದು ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ಇದು ನಾವು ಸೈಡಿಗೆ ಇಟ್ಕೊಳ್ಳೋಣ್ರಿ. ಅಷ್ಟೇ ಕೂಡ ಇಟ್ಕೋಬೋದು, ಆದರೆ ಒಂದು ಸ್ವಲ್ಪ ಎಣ್ಣೆ ಹಚ್ಚೋದ್ರಿಂದ ಸಾಫ್ಟ್ ಆಗ್ತಾವೆ ಪೂರಿ ಅನ್ನೋ ಉದ್ದೇಶಕ್ಕಾಗಿ ನಾನು ಒಂದು ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ಇದನ್ನು ಸೈಡಿಗೆ ಇಟ್ಕೊಂಡು ಈಗ ಬಾಜಿ ಮಾಡ್ಲಕ್ಕೆ ನೋಡಿರಿ, ಪಲ್ಯ ಮಾಡ್ಲಕ್ಕೆ ಅದ್ರೊಳಗೆ ಪೂರಿ ಕಾಂಬಿನೇಷನ್ ಪಲ್ಯ ಮಾಡ್ಲಕ್ಕಂತೇಳಿ ನಾನು ಒಂದು 6 ಮೀಡಿಯಮ್ ಸೈಜಿದ್ದು ಬಟಾಟೆನ ತೊಗೊಂಡಿದ್ದೀನಿ. ಇದು ನಾನೀಗ ಕುಕ್ಕರ್ಗೆ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಕುಕ್ಕರ್ಗೆ ಹಾಕ್ಕೊಂಡ್ರೆ ಬೇಗನೆ ಕೂಡ ಕುದೀತಾವು, ಹಾಗೆ ಟೈಮ್ ಕೂಡ ಸೇವ್ ಆಗುತ್ತೆ ಅನ್ನೋ ಸಲುವಾಗಿ ಒಂದು ಸ್ಪೂನು ಉಪ್ಪು ಹಾಕ್ಕೊಂಡು ಬಟಾಟಿನ ಕುದಿಸ್ಕೊತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಕೂಡ ಬಟಾಟಿ ಒಳಗೆ ಪೂರ್ಣ ಕುದಿಯುವಾಗಲೇ ಉಪ್ಪು ಹಾಕೋದ್ರಿಂದ ಬಟಾಟಿಗೆ ಟೇಸ್ಟು ಬೇರೆಯೇ ಕೊಡುತ್ತೆ ಫ್ರೆಂಡ್ಸ್. ಈಗ ನೋಡಿರಿ, ಅಷ್ಟರಲ್ಲಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಟೊಮೊಟೊನ ನಾನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ ರೀ. ಹಾಗೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿಮೆಣ್ಸಿನ್ಕಾಯಿನ ಈಗ ನಾನು ಒಂದು ಮಿಕ್ಸರ್ ಜಾರ್ಗೆ ಪೇಸ್ಟ್ ಮಾಡ್ಕೊತಾ ಇದ್ದೀನಿ ರೀ. ನಿಮ್ಗೆ ಖಾರಕ್ಕೆ ಅನುಗುಣವಾಗಿ ಮತ್ತೊಂದಿಷ್ಟು ನಾನು ಕೆಂಪು ಖಾರನ ಯೂಸ್ ಮಾಡೋದ್ರಿಂದ ನಾನು 2ರಿಂದ 3 ಹಸಿಮೆಣ್ಸಿನ್ಕಾಯಿ, ಒಂದಿಷ್ಟು ಹಸಿ ಶುಂಠಿ, ಹಾಗೆ ಬೆಳ್ಳುಳ್ಳಿ, ಹಸಿ ಕರಿಬೇವನ್ನ ಹಾಕ್ಕೊಂಡು ಈಗ ಅದಕ್ಕೆ ನಾನು 1 ಸ್ಪೂನ್ ಆಗುವಷ್ಟು ಜೀರಿಗೆ ಇದು ನಾನೀಗ ಪೇಸ್ಟ್ ಮಾಡ್ಕೋತೀನಿ ರೀ. ಈ ರೀತಿ ತರಿ ತರಿಯಾಗಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕು ಇಷ್ಟಕ್ಕೆ. ಅಂದ್ರೆ ಪಲ್ಯ ಮಾಡ್ಕೊಳಕ್ಕಂದ್ರೆ ಬಾಜಿ ಮಾಡ್ಕೊಳಕ್ಕೆ ಮರಾಠಿ ಒಳಗೆ ಬಾಜಿ ಅಂತಾರೆ ಫ್ರೆಂಡ್ಸ, ನಾವು ಕನ್ನಡದೊಳಗೆ ಪಲ್ಯ ಅಂತೀವಿ. ಯಾಕಂದ್ರೆ ಬಟಾಟಿ ಪಲ್ಯ ಜಾಸ್ತಿ ಮಹಾರಾಷ್ಟ್ರ ಜನನೇ ಯೂಸ್ ಮಾಡೋದು ಅಂತ ಅನ್ಕೋತೀನಿ. ಯಾಕಂದ್ರೆ ನಮ್ಮ ಸೈಡ್ ನಾವು ಪೂರಿ ಗೀರಿ ಮಾಡಿದ್ರೆ ಕಡಲೆ ಹಿಟ್ಟಿನ ಚಟ್ನಿ ಮಾಡ್ತೀವಿ. ನಾವು ಕೂಡ ಇಲ್ಲಿ ಕೆಲವೊಂದು ಸಾರಿ ಮಾಡ್ತೀವಿ ರೀ ಕಡಲೆ ಹಿಟ್ಟಿನ ಚಟ್ನಿ. ಈ ಸಾರಿ ಬಟಾಟಿ ಬಾಜಿ ಮಾಡ್ಕೊಂಡ್ರೈತೆ ಅಂತೇಳಿ ಬಟಾಟಿ ಕೂಡ ಕುದ್ದಾಗಿದೆ ಫ್ರೆಂಡ್ಸ, ಅದನ್ನು ರೆಡಿ ಕೂಡ ಮಾಡ್ಕೊಂಡಾಯಿತು. ಈಗ ಒಗ್ಗರಣೆಗೆ ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ.
ಎಣ್ಣೆ ಬಿಸಿ ಆದ ಕೂಡಲೇ ಅದಕ್ಕೆ ನೋಡ್ರಿ ಸ್ಪೈಸಸ್ ಹಾಕೋತಾ ಇದ್ದೀನಿ. ಒಂದು ಮಸಾಲೆ ಎಲೆ, ಹಾಗೆ ಒಂದು ಎರಡು ಲವಂಗ, ಒಂದಿಷ್ಟು ಚಕ್ಕೆ, ಒಂದೆರಡು ಏಲಕ್ಕಿ, ಹಾಗೆ ಕಲ್ಲು ಹೂವು, ಹಾಗೆ ಒಂದು ಸ್ಪೂನ್ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಬೇಕಾದ್ರೂ ಕೂಡ ಯೂಸ್ ಮಾಡ್ಬೋದು, ಆದರೆ ನಾನು ಸಾಸಿವೆ ಹಾಕೋತಾ ಇಲ್ಲ, ಜೀರಿಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರುವ ಉಳ್ಳಾಗಡ್ಡಿನೂ ಕೂಡ ಸೇರಿಸ್ಕೋತಾ ಇದ್ದೀನಿ. ನೋಡಿರಿ, ಮೀಡಿಯಮ್ ಉರಿ ಇಟ್ಕೊಂಡು ಸ್ವಲ್ಪ ಉಳ್ಳಾಗಡ್ಡಿ ಕಲರು ಬ್ರೌನ್ ಕಲರ್ ಆಗೋ ತನಕ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ನೋಡಿರಿ, ಇದು ನಾನು ಎಡಗೈಲಿಂದ ಮಾಡಿದ ಹಾಗೆ ಕಾಣಿಸ್ತಾ ಇದೆ, ಅಂದ್ರೆ ಲೆಫ್ಟ್ ಹ್ಯಾಂಡಿಂದ ಮಾಡಿದ ಹಾಗೆ ಕಾಣಿಸ್ಲಾತದೆ. ಯಾಕಂದ್ರೆ ನನಗೇನೋ ಗೊತ್ತಿಲ್ಲ, ಎಷ್ಟು ಯಾವ ಕಡೆ ಇಟ್ಟು ವಿಡಿಯೋ ಮಾಡಿದ್ರು ಕೂಡ ನನ್ನ ಕ್ಯಾಮ್ರಾದ ಅಂದರೆ ಸಾರಿ ಮೊಬೈಲ್ದು ಪ್ರಾಬ್ಲಮ್ ಅದ ಏನೋ ಗೊತ್ತಿಲ್ಲ, ಯಾವ ಸೈಡ್ ಇಟ್ಕೊಟ್ರೆ ಕೂಡ ಅದೇ ರೀತಿ ಕಾಣಿಸುತ್ತೆ. ಹಾಗೆ ಈಗೇನು ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕಲರು ಚೇಂಜ್ ಆಯ್ತು ರೀ. ಆಗ ನಾನೀಗ ಹಸಿಮೆಣ್ಸಿನ್ಕಾಯಿ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ರಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸು. ಅನ್ಕೋಬೋದು ನೀವು ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡ್ತಾರ ಇವ್ರು ಅಂತೇಳಿ, ಇಲ್ಲ ರೀ, ನಾನು ಮಾಡೋದೇ ರೈಟ್ ಹ್ಯಾಂಡ್ಲಿಂದ ಮಾಡ್ತೀನಿ. ಆದರೆ ನನ್ನ ಮೊಬೈಲ್ ಪ್ರಾಬ್ಲಮಿಂದ ನನಗೆ ಆ ರೀತಿ ಕಾಣಿಸ್ಲಾತದ ನಿಮ್ಗೆ. ಹಾಗೆ ಒಂದಿಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಖಾರಕ್ಕೆ ಅನುಗುಣವಾಗಿ ನೀವು ಜಾಸ್ತಿ ಬೇಕಿದ್ದರೆ ಜಾಸ್ತಿ ಕೂಡ ಹಾಕ್ಕೋಬೋದು. ಹಾಗೆ ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಆಮ್ಚೂರ್ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಕಡೆ ಆಮ್ಚೂರ್ ಪೌಡ್ರ್ ಇಲ್ಲ ಅಂದರೆ ನೀವು ಲಾಸ್ಟಲ್ಲಿ ನಿಂಬೆಹಣ್ಣು ಕೂಡ ಹಾಕ್ಕೋಬೋದು. ನನ್ನ ಕಡೆ ಇತ್ತಂಥೇಳಿ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಆಮ್ಚೂರ್ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ ಫ್ರೆಂಡ್ಸ. ಒಂದು ಅರ್ಧ ಸ್ಪೂನು, ಒಂದು ಚಿಟಿಕೆ ಆಗುವಷ್ಟು ಇಂಗನ್ನ ಹಾಕ್ಕೋತಾ ಇದ್ದೀನಿ. ಹಿಂಗೆ ಹಾಕೋದ್ರಿಂದ ಸ್ಮೆಲ್ ಕೂಡ ಮಸ್ತ್ ಬರ್ತದೆ ರೀ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಪೂರ್ಣ ಮಸಾಲೆ ಏನದಲ್ರಿ ಪೂರ್ಣ ಮಿಕ್ಸ್ ಆಗಬೇಕು. ಮೀಡಿಯಮ್ ಉರಿ ಇಟ್ಕೊಂಡು ಒಂದು ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ, ಆದರೂ ಪರವಾಗಿಲ್ಲ. ನಾವು ಎಷ್ಟು ತಾಳ್ಮೆಯಿಂದ ಮಾಡ್ತೀವಿ ಅಷ್ಟು ಕೆಲಸ, ಯಾವುದೇ ಕೆಲಸ ಆಗಲಿ, ಅಡುಗೆ ಕೆಲಸ ಆಗಲಿ, ಇನ್ನು ಯಾವುದೇ ರೀತಿ ಕೆಲಸ ಆಗಲಿ, ತಾಳ್ಮೆಯಿಂದ ಮಾಡಿದಷ್ಟು ರುಚಿಯಾಗಿರುತ್ತೆ ನೋಡಿರಿ ಅಡುಗೆ ಕೂಡ. ನೋಡಿರಿ, ಈಗ ಮಸಾಲೆ ಒಳಗಿಂದೆಲ್ಲ ಎಣ್ಣೆ ಬಿಟ್ಕೋತಾ ಇದೆ, ಕಾಣಿಸ್ತಾ ಇದೆ ನಿಮ್ಗೆ. ಈಗೇನು ಟೊಮೊಟೊನ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ರಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಪೂರ್ಣ ಮಸಾಲೆ ಫ್ರೈ ಆದ ನಂತರ ನಾನು ಟೊಮೊಟೊ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿರಿ, ಇದನ್ನು ಕೂಡ ಸ್ವಲ್ಪ ಮೀಡಿಯಮ್ ಉರಿಟ್ಕೊಂಡೆ ನಾವು ಮಾಡ್ಕೋಬೇಕು. ಹಾಗೆ ಅದೇ ಬಟ್ಟಲ್ಗೆ ನಾನು ನೀರು ಹಾಕ್ಕೊಂಡು ಒಂದಿಷ್ಟು ನೀರು ಕೂಡ ಸೇರಿಸ್ಕೊತಾ ಇದ್ದೀನಿ.
ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಗ್ರೇವಿ ನಿಮ್ಗೆ ಯಾವ ರೀತಿ ಒಂದು ಸ್ವಲ್ಪ ಗ್ರೇವಿ ಆದ್ರೇ ಬಾಜಿ ಟೇಸ್ಟ್ ಅನಿಸುತ್ತೆ ಫ್ರೆಂಡ್. ಅದ್ರ ಸಲುವಾಗಿ ನಾನು ಇನ್ನೂ ಸ್ವಲ್ಪ ನೀರನ್ನ ಹಾಕೋತಾ ಇದ್ದೀನಿ. ನಾನೀಗ ಟೋಟಲಿ 1 ಗ್ಲಾಸ್ ನೀರನ್ನ ಹಾಕ್ಕೊಂಡಿದ್ದೀನಿ ರೀ. ಇದನ್ನು ನಾನೀಗ ಒಂದು 4ರಿಂದ 5 ನಿಮಿಷ ಮೀಡಿಯಮ್ ಉರಿ ಇಟ್ಕೊಂಡು ಕ್ಲೋಸ್ ಮಾಡ್ಕೋತೀನಿ ರೀ ಇದನ್ನು. ಹಾಗೆ ನೋಡಿರಿ, ಈಗ 4ರಿಂದ 5 ನಿಮಿಷ ಆಯಿತು, ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿರಿ ಯಾವ ರೀತಿ ಎಣ್ಣೆ ಕಾಣಿಸ್ತಾ ಇದೆ ಮೇಲ್ಗಡೆ ಅಂತ. ಯಾಕಂದ್ರೆ ಮೀಡಿಯಮ್ ಉರಿ ಇಟ್ಕೊಂಡು ನಾವು ಕುದಿಸ್ಕೊಂಡ್ರೆ ಈ ರೀತಿ ಎಣ್ಣೆ ಅಂಶ ಪೂರ್ಣ ಚೆನ್ನಾಗಿ ಎಲ್ಲ ಮಸಾಲೆ ಪದಾರ್ಥ ಕುದ್ದು ಈ ರೀತಿ ಎಣ್ಣೆ ಬಿಡ್ತದೆ ನೋಡ್ರಿ. ಯಾವ ರೀತಿ ಕಾಣ್ಲಕತ್ತಂತೇಳಿ ಕಲರು. ಡಾಬಾ ಸ್ಟೈಲ ಹೋಟೆಲ್ ಸ್ಟೈಲಲ್ಲಿ ಮಾಡುವಂಥ ಪೂರಿ ಬಾಜಿನ ರೀ ಫ್ರೆಂಡ್ಸ, ತುಂಬ ಸಾರಿ ಪೂರಿ ಬಾಜಿನೇ ರೀ. ನೋಡಿರಿ, ಇದೀಗ ಬಟಾಟಿನ ನಾನು ಅತಿ ಮೆತ್ತ ಕೂಡ ಕುದಿಸ್ಕೋಬಾರ್ದು ರೀ. ಬಟಾಟಿನ ಮೀಡಿಯಮ್ ಇರಬೇಕು, ಅತಿ ಬಿರುಸು ಇರಬಾರ್ದು, ಹಾಗೆ ಅತಿ ಮೆತ್ತ ಕೂಡ ಇರಬಾರ್ದು. ಈ ರೀತಿ ಸಣ್ಣ ಸಣ್ಣ ಕ್ಯೂಬ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡೋಕ್ಕೆ ಪನ್ನೀರ್ ಥರ ಕಾಣ್ತಾ ಇದೆ. ಈಗ ನೋಡ್ರಿ, ಮಸಾಲೆ ಒಳಗೆ ಮಿಕ್ಸ್ ಆದ ಕೂಡಲೇ ಅದು ಬಟಾಟ ಬಾಜಿ ಅನ್ನಿಸ್ತಾ ಇಲ್ಲ, ಪನ್ನೀರ್ ಬಾಜಿ ಥರನೇ ಕಾಣಿಸ್ತಾ ಇದೆ. ಬಾಜಿ ಮಾತ್ರ ತುಂಬಾ ಮಸ್ತ್ ಬಂದಿತ್ತು ರೀ. ಯಾಕಂದ್ರೆ ನಾನು ನೆಕ್ಸ್ಟ್ ಡೇ ವಾಯ್ಸ್ ಕೊಡ್ತಾ ಇರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಕಲರ್ ಕೂಡ ಅಷ್ಟೇ ಮಸ್ತ್ ಬಂದಿತ್ತು, ಹಾಗೆ ಟೇಸ್ಟ್ ಕೂಡ ಅಷ್ಟೇ ಭಾರಿಯಾಗಿತ್ತು. ನಾನು ಇನ್ನೂ ಒಂದು ಸ್ವಲ್ಪ ಬಟಾಟೆ ಹಾಕೋದು ಕೂಡಲೇ ಒಂದು ಸ್ವಲ್ಪ ಗಟ್ಟಿ ಅನಿಸ್ಲಾತೈತ್ರಿ, ಅಂದ್ರೆ ಗ್ರೇವಿ. ಅದ್ರ ಸಲುವಾಗಿ ಇನ್ನೂ ಒಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನೋಡಿಕೊಂಡು ನಿಮ್ಗೆ ಗಟ್ಟಿ ಇಷ್ಟಪಡೋರು ಗಟ್ಟಿ ಕೂಡ ಮಾಡ್ಕೋಬೋದು, ಆದರೆ ಒಂದು ಸ್ವಲ್ಪ ಗ್ರೇವಿ ಇರಲಿ ಅಂದ್ಕೊಂಡು ನಾನು ನೀರನ್ನ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ನಾನು ಹೈ ಫ್ಲೇಮಲ್ಲಿ ಈಗ ಒಂದು 2ರಿಂದ 3 ನಿಮಿಷ ಇದನ್ನು ಕೂಡ ಕ್ಲೋಸ್ ಮಾಡಿ ಇಟ್ಕೋತೀನಿ ರೀ. ಅಷ್ಟರೊಳಗೆ ನೋಡಿರಿ ಫ್ರೆಂಡ್ಸ್, ಈಗ ಹಿಟ್ಟು ಕೂಡ ರೆಡಿ ಮಾಡ್ಕೊಂಡಿದ್ನಲ್ರಿ, ಆ ಹಿಟ್ಟನ್ನ ತೋರಿಸ್ತಾ ಇದ್ದೀನಿ ನೋಡಿರಿ. ಅಜ್ವಾನ್ ಹಾಕಿದ್ರಿಂದ ಯಾವ ರೀತಿ ಕಾಣ್ಲಕ್ಕಂತತ್ತೆ ಹಿಟ್ಟು ಕೂಡ ತುಂಬಾ ಸಾಫ್ಟಾಗಿ ಈ ಕಡೆ ಪಲ್ಯ ರೆಡಿ ಆಗೋ ಅಷ್ಟರಲ್ಲಿ ಹಿಟ್ಟು ಕೂಡ ಮಸ್ತ್ ಬಂದದ್ರಿ. ಹಾಗೆ ಎಲ್ಲ ಹುಳುಗಳನ್ನು ಒಂದೇ ಸಾರಿ ಮಾಡಿ ಇಟ್ಕೊಂಡೆ ರೀ ಫ್ರೆಂಡ್ಸ ನಾನು. ಇದನ್ನೀಗ ಪುರಿ ಕೂಡ ಮಾಡ್ಕೊಳಮ್ರಿ. ಹಾಗೆ ನೋಡಿರಿ, ಇದನ್ನು ಒಂದು 2ರಿಂದ 3 ನಿಮಿಷ ಜಾಸ್ತಿ ಉರಿ ಇಟ್ಕೊಂಡು ಬೇಯಿಸ್ಕೊಂಡಾಯಿತು ಬಟಾಟೆ ಬಾಜಿನ. ಈಗ ಮೇಲ್ಗಡೆ ಇಷ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೇರಿಸಿದ್ರೆ ನಮ್ಮ ಮಹಾರಾಷ್ಟ್ರದ ಸೈಡ್ ಮಾಡುವಂಥ ಬಟಾಟ ಬಾಜಿ. ಹಾಗೆ ಲಾಸ್ಟಲ್ಲಿ 1 ಸ್ಪೂನ್ ಆಗುವಷ್ಟು ಬಟರ್ನ ಸೇರಿಸ್ತಾ ಇದ್ದೀನಿ ರೀ. ಮನೆಯೊಳಗಿದ್ರೆ ಕೂಡ ಸೇರಿಸ್ಕೋಬೋದು, ಇಲ್ಲಾಂದರೆ ನಿಮ್ಗೆ ಆಪ್ಷನಲ್ಲು ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನಾನು 1 ಸ್ಪೂನು ಬಟರ್ನ ಸೇರಿಸ್ಕೊಂಡಿದ್ದೀನಿ. ಪಲ್ಯ ರೆಡಿ ಆಯ್ತು ನೋಡಿರಿ. ಈ ಕಡೆ ನಾನೀಗ ಒಂದು ಕಡಾಯಿಗೆ ಎಣ್ಣೆನ ಹಾಕೋತಾ ಇದ್ದೀನಿ ಪೂರಿ ಮಾಡೋಕ್ಕೆ.
ಹಾಗೆ ಈ ಸೈಡ್ ಅನ್ನ ಕೂಡ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅನ್ನ ಸಾಂಬಾರು ಕೂಡ, ಸಾಂಬಾರು ಬೇಳೆ ಸಾರು ಮಾಡ್ಕೊಂಡಿದ್ದೀನಿ. ಅದೇನು ರೆಸಿಪಿನ ಶೇರ್ ಮಾಡ್ಕೊಳ್ಳಿಲ್ಲ. ಹಾಗೆ ಈ ಸೈಡು ಅನ್ನ ಕೂಡ ಕುದೀತಾ ಇದೆ. ಹಾಗೆ ನಾನು ಈ ಸೈಡು ಪೂರಿ ಕೂಡ ಮಾಡ್ಕೋತಾ ಇದ್ದೀನಿ ರೀ. ನೋಡಿರಿ, ಈ ರೀತಿ ಎಣ್ಣೆ ಕಾಯ್ದ ಕೂಡಲೇ ಹಾಕಿದ್ರೆ ಪೂರಿ ನೋಡ್ರಿ ಯಾವ ರೀತಿ ಉಬ್ಲಾಗತ್ತಾವ ಅಂತೇಳಿ. ಗೋಧಿ ಪೂರಿ ಅನ್ನೋ ರೀತಿಯೇ ಕಾಣಿಸ್ತಾ ಇಲ್ಲ, ಯಾಕಂದ್ರೆ ರವೆ ಹಾಕಿರೋದ್ರಿಂದ ಕಲರ್ ಕೂಡ ಚೇಂಜ್ ಆಗಿದೆ. ಬೇಕಿದ್ದರೆ ನೀವು ಹಿಟ್ಟು ನಾದುವಾಗ ಒಂದು ಸ್ವಲ್ಪನೇ ಸಕ್ಕರೆ ಹಾಕ್ಕೊಂಡು ಕೂಡ ಹಿಟ್ಟು ನಾದ್ಕೋಬೋದು ರೀ. ಅಂದ್ರೆ ಸಕ್ಕರೆ ಹಾಕೋದ್ರಿಂದ ಕಲರು ಪೂರಿ ಕಲರು ಮಸ್ತ್ ಬರ್ತಾವೆ ರೀ. ನೋಡಿರಿ, ಆದರೂ ಕೂಡ ಎಷ್ಟು ಚಂದ ಬಂದು ಪೂರಿನ. 4 ಪೂರಿನ ಮಾಡಿ ತೋರಿಸಿದ್ದೀನಿ ರೀ ಫ್ರೆಂಡ್ಸ ನಿಮಗೆ. 4 ಪೂರಿ ಕೂಡ ಉಬ್ಬಿ ಬಂದವು. ಹಾಗೆ ಈ ರೀತಿ ಒಬ್ಬರೇ ಮಾಡ್ಕೋಬೋದು ಪೂರಿನ. ಒಬ್ಬರು ಕರಿಬೇಕು, ಒಬ್ಬರು ಲಟ್ಟಿಸ್ಬೇಕಂತೇನಿಲ್ಲ ರೀ. ಒಬ್ಬರು ಒಂದೊಂದು ಲಟ್ಟಿಸಿ ಒಂದೊಂದು ಫ್ರೈ ಮಾಡ್ಕೊಳ್ಳೋದ್ರೊಳಗೆ ಇನ್ನೊಂದು ರೆಡಿ ಆಗ್ತಾವೆ ನೋಡಿರಿ. ನಾನು ಕೂಡ ಅದೇ ರೀತಿ ಮಾಡಿಕೊಂಡೆ. ಒಬ್ಬಳೇ ಲಟ್ಟಿಸೋದು ಒಬ್ಬಳೇ ಕರಿಯೋದು ಕೂಡ ಈಸಿಯಾಗಿ ಮಾಡ್ಬೋದು. ನೋಡಿ ಫ್ರೆಂಡ್ಸ, ಈ ರೀತಿ ಪೂರಿ ಬಾಜಿ ರೆಡಿಯಾಗಿದೆ. ಎಲ್ರದ್ದು ಊಟ ಕೂಡ ಆಯಿತು. ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ, ಯಾಕಂದ್ರೆ ಬುಟ್ಟಿ ಪೂರ್ಣ ಪೂರಿ ತೋರಿಸ್ಬೇಕನ್ನೋದು ಅಂದರೆ ಎಲ್ಲರೂ ಊಟ ಬಿಸಿ ಬಿಸಿ ಮಾಡಿದ್ರಿ ಫ್ರೆಂಡ್ಸ. ಅದ್ರ ಸಲುವಾಗಿ ಈಗ ನಾನು ಒಂದು ಪ್ಲೇಟಲ್ಲಿ ಊಟ ಮಾಡ್ಬೇಕಂತ ಸರ್ವ್ ಮಾಡ್ಕೋತಾ ಇದ್ದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿರಿ, ಈ ರೀತಿ ಉಳ್ಳಾಗಡ್ಡಿ ಜೊತೆ ಬೇಕಿದ್ದರೆ ನೀವು ಉಳ್ಳಾಗಡ್ಡಿನೂ ಬಡಿಸ್ಕೋಬೋದು. ಹಾಗೇನೂ ಕೂಡ ನೀವು ಮಹಾರಾಷ್ಟ್ರ ಸೈಡ್ ಮಾಡುವಂಥ ಪೂರಿ ಬಾಜಿನ, ಹೋಟೆಲಲ್ಲಿ ಮಾಡುವಂಥ ಪೂರಿ ಬಾಜಿನ ಮಸ್ತಾಗಿ ಬಂದ್ರಿ. ಪೂರಿ ನೋಡ್ರಿ ಎಷ್ಟು ಸಾಫ್ಟಾಗಿ ಬಂದಾವ, ಎಣ್ಣೆ ಕೂಡ ಕಾಣಿಸ್ತಾ ಇಲ್ಲ. ಪೂರಿ ನೋಡ್ರಿ ಎಣ್ಣೆ ಜಾಸ್ತಿ ಹಿಡ್ಕೊಂಡು ಅಂದ್ರೆ ತಿನ್ನೋಕ್ಕೆ ಆಗಂಗಿಲ್ಲ.
ಬನ್ನಿ ಫ್ರೆಂಡ್ಸ, ಮತ್ತೆ ಸಂಜೆ 8 ಗಂಟೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಹಳದಿ ಕುಂಕುಮಕ್ಕೆ ಹೋಗ್ತಾ ಇದ್ದೀವಿ. ಕೆಳಗಡೆ ನಮ್ಮ ಅಪಾರ್ಟ್ಮೆಂಟ್ ಒಳಗಡೆನೆ ಒಂದು 4 ಜನ ಹಳದಿ ಕುಂಕುಮ ಕರ್ದಾರೆ ಗೌರಿ ಕುಂದ್ರಿಸಿ ಸಲುವಾಗಿ. ಅತ್ತೆ ನಾನು ಕೂಡಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ. ಮಧ್ಯಾಹ್ನ ಪೂರಿ ಬಾಜಿ ಅದು ಮುಗಿಸ್ಕೊಂಡು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ಲಿಕ್ಕಾಗಲಿಲ್ಲ. ಈಗ 8 ಗಂಟೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೆಳಗಡೆ ಹಳದಿ ಕುಂಕುಮಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಸಾಧ್ಯ ಆದ್ರೆ ಖಂಡಿತವಾಗಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಆ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿರಿ. ಬನ್ನಿರಿ, ಈಗ ಅತ್ತೆ ನಾನು ಕೂಡ ಹೋಗ್ತಾ ಇದ್ದೆ. ಅತ್ತೆ ಕೂಡ ರೆಡಿಯಾಗಿ ನಿಂತಾರೆ, ಒದರ್ಲಾತ್ತಾರ ಬಾ ಬಾ ಅಂಥೇಳಿ ಹೋಗ್ತೀರಿ ಫ್ರೆಂಡ್ಸ.
ಹಳದಿ ಕುಂಕುಮಕ್ಕೆ ಹೋಗುವಾಗ ಈ ರೀತಿ ಗೌರಿಗೆ ಉಡಿ ತುಂಬಲಿಕ್ಕೆ ನಾವು ಗೋಧಿ ಹಾಗೆ 2 ಬ್ಲೌಸ್ ಪೀಸ್, ಉತ್ತತ್ತಿ, ಸಾರಿ ಬಾದಾಮಿ, ಅಡಿಕೆ, ಕೊಬ್ಬರಿ ಹಾಗೆ ಒಂದು ಕಾಯಿನ್ ರೀ, ರೂಪಾಯಿನ ಎಷ್ಟು ಬೇಕಿದ್ರು ನಾವು ತೊಗೋಬೋದು ನೋಡ್ರಿ. ಅತ್ತಿ ನಾನು ಕೂಡ ಇಲ್ಲಿ ಕೆಳಗಡೆ ಬಂದೆವು. ಅತ್ತೆ ಕೂಡ ನೋಡ್ರಿ ಇಲ್ಲೇ ಬಾಜು ಬಾಜು 2 ಮನೆ ಒಳಗೆ ಅದಾವ, ನೀವೊಂದು ಪ್ಲೇಟ್ ತೊಗೊಂಡು ಹೋಗು, ನಾವೊಂದು ಪ್ಲೇಟ್ನ ತೊಗೊಂಡು ಹೋಗ್ತೀನಿ ಅಂಥೇಳಿ ಹೇಳಿದ್ರು ಫ್ರೆಂಡ್ಸ್. ಈಗ ಅತ್ತಿ ಆ ಮನೆಗೆ ಹೋದ್ರೆ ನಾನು ಈ ಮನೆಗೆ ಬಂದೆ ನೋಡ್ರಿ. ಇಲ್ಲಿ ಮಹಾರಾಷ್ಟ್ರದೊಳಗೆ ನಾನು ನೋಡಿದ್ದೆ ರೀ ಫಸ್ಟ್ ಫ್ರೆಂಡ್ಸ್. ಯಾಕಂದ್ರೆ ಗೌರಿ ಕುಂದರ್ಸಿದ್ದು ನಮ್ಮ ಕಡೆ, ನಮ್ಮ ಊರಲ್ಲಿ, ನನ್ನ ಗಂಡನ ಮನೆಯಲ್ಲಾಗಲಿ ನನ್ನ ತವ್ರ ಮನೆಯಲ್ಲಾಗಲಿ ನಾನು ಈ ರೀತಿ ಯಾರ ಮನೆಯಲ್ಲೂ ಕೂಡ ಕುಂದರ್ಸಿದ್ದು ನೋಡಿಲ್ಲ. ಯಾಕಂದರೆ ಕೆಲವೊಂದು ಸೈಡ್ ಆಚರಣೆ ಮಾಡ್ತಿರ್ಬೋದು ಕರ್ನಾಟಕದಲ್ಲಿ ಕೂಡ, ಇಲ್ಲ ಅಂತಲ್ಲ. ಆದರೆ ನಮ್ಮ ಸೈಡ್ ಮಾತ್ರ ಈ ರೀತಿ ಮಾಡಂಗಿಲ್ಲ ನೋಡ್ರಿ. ಗಣೇಶನ ಕುಂದ್ರಸ್ತಾರೆ ಖರೆ, ಆದ್ರೆ ಗಣೇಶನ ಕುಂದ್ರಸಿದ್ರು ಒಂದು 5 ದಿನ ಅಥವಾ 7 ದಿನ 11 ದಿನ ಅವರ ಮನೆ ಸಂಪ್ರದಾಯ ಯಾವ ರೀತಿ ಇರುತ್ತೆ, 1.5 ದಿನ ಗಣಪತಿ ಅಥವಾ 2 ದಿನ ಗಣಪತಿ, 5 ದಿನ ಗಣಪತಿ ಈ ರೀತಿ ಇರ್ತಾವ್ರಿ. ಅದನ್ನು ಮಾಡ್ತಾರೆ ಫ್ರೆಂಡ್ಸ್. ಆದರೆ ಗೌರಿ ಸೆಲೆಬ್ರೇಷನ್ ಮಾಡೋದೇ ನಾನು ಪುಣಾದೊಳಗೆ ಬಂದು ನೋಡಿರೋದು. ತುಂಬಾ ಚಂದ ಮಾಡ್ತಾರೆ ನೋಡ್ರಿ, ಪೂಜೆ ಮಾತ್ರ ಭಾರಿ ಮಸ್ತಾಗಿತ್ತು ನೋಡ್ರಿ. ಈ ರೀತಿ ಲಕ್ಷ್ಮಿ ಬರ್ತಾಳಂತೆ, ಲಕ್ಷ್ಮಿ ಪಾದ ಕೂಡ ರಂಗೋಲಿ ಹಾಕಿದ್ದಾರೆ. ಹಾಗೆ ಇಲ್ಲಿ ಒಂದು ಲಿಂಗಕ್ಕೆ ನೀರು ಬೀಳೋ ಹಾಗೆ ಡೆಕೋರೇಷನ್ ನೋಡ್ರಿ, ಮಣ್ಣಿಂದು ಮಣ್ಣು ತಂದು ಈ ರೀತಿ ಮಾಡ್ಯಾರ ನೋಡ್ರಿ. ತುಂಬಾ ಮಸ್ತ್ ಬಂದದ್ರಿ ಫ್ರೆಂಡ್ಸ. ನೋಡ್ರಿ ಈ ರೀತಿ ಏನೋ ಒಂಥರ ಹಬ್ಬದಲ್ಲಿ ಮನೆಯೊಳಗೆ ಪಾಸಿಟಿವ್ ಎನರ್ಜಿ ಕಾಣಿಸ್ತದ. ಈ ಕಾಡು ಅಡವಿ ಟೈಪ್, ಹಾಗೆ ಅದರಲ್ಲಿ ಸಿಂಹ, ಚಿರತೆ, ಏನೇನು ಪ್ರಾಣಿಗಳದ್ದು ಏನೇನು ಅದಾವಲ್ರಿ ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಯಾರ ಫ್ರೆಂಡ್ಸ. ಇವರು ಕೂಡ ಮರಾಠಿಯವರು, ಕನ್ನಡ ಅವ್ರಿಗೆ ತಿಳಂಗಿಲ್ಲ, ಮರಾಠಿ ನಮ್ಗೆ ತಿಳಿಯುತ್ತೆ ಕೂಡ, ಆದರೆ ಬರುತ್ತೆ ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ ರೀ, ಪರವಾಗಿಲ್ಲ. ಆದರೆ ನಾನು ಕೂಡ ಹಳದಿ ಕುಂಕುಮಕ್ಕಂತೆ ಬಂದು ಈಗ ಗೌರಿಗೆ ಉಡಿ ತುಂಬ್ತಾ ಇದ್ದೀನಿ. ನಿಮ್ಮ ಕಡೆನೂ ಇದೇ ರೀತಿ ಮಾಡ್ತಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಸೈಡ್ ಅಂತೂ ಇಲ್ಲ ನೋಡಿರಿ, ನಮ್ಮ ಗುಲ್ಬರ್ಗ ಸೈಡು ಅಂದರೆ ನನ್ನ ತವ್ರ ಮನೆ ಗಂಡನ ಮನೆ ಎರಡು ಕಡೆನೂ ಈ ರೀತಿ ಯಾವುದೇ ಗೌರಿ ಪೂಜೆನಾಗಲಿ ಏನೂ ಮಾಡಂಗಿಲ್ಲ ರೀ. ಗಣೇಶನ ಕೂಡ ಕುಂದರ್ಸಂಗಿಲ್ಲ ಅಂತ ಹಿಂದಿನ ವಿಡಿಯೋದಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ರೀ. ಈಗ ನಾನು ಕೂಡ ಗೌರಿಗೆ ಉಡಿನ ತುಂಬ್ತಾ ಇದ್ದೀನಿ ರೀ. 2 ಗೌರಿ ಕುಂದರ್ಸಿರೋದ್ರಿಂದ 2 ಗೌರಿಗೆ ಒಂದೊಂದು ಬ್ಲೌಸ್ ಪೀಸು, ಅದೇನು ಉಡೋಕ್ಕೆ ಸಾಮಾನು ಇರ್ತಲ್ಲ ಅದನ್ನು ನಾನು ತುಂಬ್ಕೋತಾ ಇದ್ದೀನಿ. ಈ ರೀತಿ ಅದ ನೋಡ್ರಿ ಇಲ್ಲಿ ಪದ್ಧತಿ. ಹಾಗೆ ಇಲ್ಲಿ ಕೂಡ ನಮ್ಮ ಸೊಸೈಟಿ ಒಳಗಿರೋರೆ ಅವರು ಕೂಡ ಹಳದಿ ಕುಂಕುಮಕ್ಕೆ ಬಂದಿದ್ದಾರೆ. ಅವರು ಕೂಡ ಪೂಜೆನ ಅಂದರೆ ಗೌರಿಗೆ ಹಳದಿ ಕುಂಕುಮನ ಉಡಿ ತುಂಬೋದಾಗಲಿ ಹಳದಿ ಕುಂಕುಮನ ಹಚ್ಚೋದಾಗಲಿ ಮಾಡ್ತಾ ಇದ್ದಾರೆ. ಹಾಗೆ ನೋಡ್ರಿ ಹೋದವ್ರಿಗೆ ಹಳದಿ ಕುಂಕುಮನ ಎಲ್ಲರೂ ಕೂಡ ತಳಗಡೆ ಕೂತಾರ. ಹಾಗೆ ನಂದು ತಳಗಡೆ ಕುಂದ್ರೋ ಪರಿಸ್ಥಿತಿನೇ ಇಲ್ಲರಿ ಫ್ರೆಂಡ್ಸ. ನೋಡಿದ್ರಿ ಸಾಕಷ್ಟು ವಿಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನಗೂ ಕೂಡ ಅದೇ ರೀತಿ ಫೀಲ್ ಅನ್ನಿಸ್ತು. ಜಾಸ್ತಿ ವಯಸ್ಸಾದರ ಟೈಪು ನಾವು ಕೂಡ ಕುರ್ಚಿ ಮ್ಯಾಗ ಕುಂದಿರ್ಬೇಕು. ನಮ್ಮ ಸಹ ಎಲ್ಲ ನಮ್ಮ ಇದ್ರವರೆಲ್ಲ ತಳಗಡೆ ಕುಂತು ಈ ರೀತಿ ಇದು ಮಾಡ್ತಾರೆ. ನನಗೇನೋ ಒಂದು ರೀತಿ ಮನಸ್ಸಿಗೆ ಫೀಲ್ ಅನಿಸುತ್ತೆ. ಆದರೂ ದೇವರ ತಂದ ಹಣೆ ಬರ ಯಾರೂ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಡಾಕ್ಟ್ರ್ ಹೇಳ್ದಷ್ಟೇ ನಾವು ಪಾಲಿಸ್ಬೇಕನ್ನೋ ಉದ್ದೇಶಕ್ಕಾಗಿ ನಾನು ಇನ್ನೂವರೆಗೂ ಕೂಡ ತಳಗಡೆ ಕುಂತಿಲ್ರಿ. ಕಮ್ಮಿ ಅಂದರೂ 1.5 ವರ್ಷ ಆಗಕ್ಕೆ ಬಂತು. ಆದರೆ ಕೆಲವೊಂದು ಸಾರಿ ಅನಿವಾರ್ಯ ಪರಿಸ್ಥಿತಿ ಇದ್ದೊಳಗಡೆ ಕೂತೀನಿ ರೀ, ಇಲ್ಲ ಅಂತಲ್ಲ. ನೋಡ್ರಿ, ಈಗ ಅತ್ತೆ ಕೂಡ ಆ ಮನೆ ಮುಗಿಸ್ಕೊಂಡು ಬಂದ್ರು ಈ ಮನೆಗೆ. ಇಲ್ಲಿ ಅತ್ತಿಗೆ ನನಗೆ ಕೂಡ ಅವರು ಹಳದಿ ಕುಂಕುಮನ ಹಚ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಹಳದಿ ಕುಂಕುಮ ಅಂದರೆ ಎಲ್ಲೇ ಇದ್ದರೂ ಕೂಡ ಹೋಗಿ ಹಳದಿ ಕುಂಕುಮ ಕವಲ್ ಅನ್ಬಾರ್ದು ಅಂತ ಹೇಳ್ತಿದ್ದಾರೆ ನಮ್ಮ ಮನೆಯೊಳಗೆ ಹಿರಿಯರು. ಅಂದರೆ ನಮ್ಮ ಅತ್ತೆ ಕೂಡ ಅದೇ ರೀತಿ ಅಂತಾರೆ. ಕೆಲವೊಂದು ಸಾರಿ ನೀವೇ ಒಬ್ಬರೇ ಹೋರಿ ಅಂದ್ರೆ ಇಲ್ಲ, ಹಳದಿ ಕುಂಕುಮ ಕವಲ್ ಅನ್ಬಾರ್ದು, ರೆಡಿಯಾಗು ಬರ್ರಿ ಅಂತೇಳಿ ಇಬ್ರು ನಮ್ಮ ತಂಗಿಗಾಗಲಿ ನನಗಾಗಲಿ ಈ ರೀತಿ ಹೇಳ್ತಿರ್ತಾರೆ ನೋಡ್ರಿ. ಹಳದಿ ಕುಂಕುಮಕ್ಕಂತೂ ವಲ್ ಅನ್ಬಾರ್ದು. ನೋಡ್ರಿ, ಇದು ನಾನು ಎರಡನೇ ಮನೆ ಗೌರಿ ಪೂಜೆನ ತೋರಿಸ್ತಾ ಇದ್ದೀನಿ ರೀ. ಅವ್ರದ್ದು ಇನ್ನೂ ಗಣೇಶ ಲಾಸ್ಟಿನ ದಿನ ಹೋಗ್ತಾನಂತ್ರಿ. ಅದ್ರ ಸಲುವಾಗಿ ಅವ್ರದ್ದು ಇಲ್ಲೇನು ಪೂರ್ಣ ವಿಡಿಯೋ ತೊಗೊಳಿಲ್ಲ ರೀ ಫ್ರೆಂಡ್ಸ್. ಆದರೆ ಗೌರಿದಷ್ಟೇ ವಿಡಿಯೋನ ತೊಗೊಂಡಿದ್ದೀನಿ ರೀ. ಅವರು ಕೂಡ ಈ ರೀತಿ ಅಲಂಕಾರ ಅಂದರೆ ಪೂಜೆ ಮಾಡ್ಯಾರ ನೋಡ್ರಿ, ಭಾರಿ ಮಸ್ತ್ ಬಂದದ. ಹಾಗೆ ಇದು ಮೂರನೇ ಮನೆ ವಿಡಿಯೋನ ತೋರಿಸ್ತಾ ಇದ್ದೀನಿ ರೀ. ಇಲ್ಲಿ ಕೂಡ ಅದೇ ರೀತಿ ಫಸ್ಟ್ ಮನೆಯೊಳಗೆ ಏನು ತೊಗೊಂಡಿಲ್ರಿ ಅದೇ ಸೇಮ ಉಡಿ ತುಂಬಿ ಅದೇ ರೀತಿ ಅವರು ಕೂಡ ಹಳದಿ ಕುಂಕುಮನ ಕೊಟ್ಟು ನೋಡ್ರಿ. ಡೆಕೋರೇಷನ್ ನೋಡಿದ್ರೇ ಏನೋ ಒಂಥರ ಖುಷಿ ಆಗುತ್ತೆ ನೋಡಿ ಫ್ರೆಂಡ್ಸ್, ಇಷ್ಟ ಈ ರೀತಿ ಮಾಡ್ಯಾರ.
ಬನ್ನಿ, ಹಳದಿ ಕುಂಕುಮನ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ಬಂದೆವು ನೋಡಿ ಫ್ರೆಂಡ್ಸ. ಮೂರು ಮನೆಯೊಳಗಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಯಾವ ರೀತಿ ಅನ್ನಿಸ್ತು ಪೂಜೆ ಡೆಕೋರೇಷನ್ ಯಾವ ರೀತಿ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸೋದು ಮಾತ್ರ ಮರಿಬೇಡ್ರಿ. ಹಾಗೆ ಇವತ್ತಿನ ರೆಸಿಪಿ ಕೂಡ ಯಾವ ರೀತಿ ಬಂದದ ಅನ್ನೋದನ್ನು ಕೂಡ ಹೇಳೋದು ಮರಿಬೇಡ್ರಿ ಫ್ರೆಂಡ್ಸ. ಹಾಗೆ ತುಂಬಾ ಮಸ್ತ್ ಮಾಡಿದ್ರಿ ಪೂಜೆದೆಲ್ಲ ಡೆಕೋರೇಷನ್. ಮೂರೇ ಮನೆಯೊಳಗಿಂದ ಯಾಕೆ ತೊಗೊಂಡಿದ್ದೀನಿ ಅಂದ್ರೆ, ಒಂದು ಮನೆಯೊಳಗೆ ಗಂಡು ಮಕ್ಳು ಇದ್ದರಿ, ನನಗೂ ಕೂಡ ವಿಡಿಯೋ ಕ್ಲಿಪ್ ತೊಗೊಳೋದು ಅಷ್ಟು ಸರಿ ಅನಿಸ್ಲಿಲ್ಲ, ಅದ್ರ ಸಲುವಾಗಿ ತೊಗೊಳಕ್ಕಾಗಲಿಲ್ಲ. ಅದೇ ಸೇಮ್ ಡೆಕೋರೇಷನ್ ಮಾಡಿದ್ದರಿ, ಮಸ್ತ್ ಆಗಿತ್ತು. ನನಗಂತೂ ಮೊದಲೇ ಮನೆದಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಪೂಜೆ ಮಸ್ತ್ ಮಾಡಿದ್ದರಿ. ಅದೇ ರೀತಿ ಎಲ್ಲರ ಮನೆಯಲ್ಲಿ ಕೂಡ ಮಸ್ತ್ ಮಾಡಿದ್ದರಿ. ಆದರೂ ಕೂಡ ನನಗೆ ಮೊದಲೇ ಮನೆ ಪೂಜೆ ಮಾತ್ರ ತುಂಬಾ ಇಷ್ಟ ಆಯಿತು, ಡೆಕೋರೇಷನ್ ಮಾತ್ರ ಮಸ್ತ್ ಮಾಡಿದರು.
ಇವತ್ತಿನ ವಿಡಿಯೋ ಅಂದರೆ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಯಾಕಂದ್ರೆ ಟೈಮ್ ನೋಡ್ರಿ 9 ಗಂಟೆ ಆಗ್ಯದ. 8 ಗಂಟೆಗೆ ಹೋಗಿ ಹೊಳ್ಳಿ ರಿಟರ್ನ್ ಬರೋ ಅಷ್ಟರಲ್ಲಿ 9 ಗಂಟೆ ಆಯಿತು. ಇನ್ನೂ ಅಡುಗೆ ಕೆಲಸ, ರಾತ್ರಿ ಅಡುಗೆ ಕೆಲಸ ಮಾಡ್ಬೇಕು ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಶುಭರಾತ್ರಿ.